ಎಲ್ಲರಿಗೂ ನಮಸ್ಕಾರ, ಸೌಮ್ಯ ಚಾನಲ್ ಅಫಿಷಿಯಲ್ಗೆ ಸ್ವಾಗತ. ನಾನಿವತ್ತು ಸಮಾಧಾನ ಆಪ್ತ ಸಲಹಾ ಕೇಂದ್ರದಲ್ಲಿದ್ದೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಸಮಾಧಾನ ಆಪ್ತ ಸಲಹಾ ಕೇಂದ್ರ ಖ್ಯಾತ ಮನೋವೈದ್ಯರಾದಂಥ doctor C R Chandrashekar sir ಅವರ ನೇತೃತ್ವದಲ್ಲಿ ನಡೆದುಕೊಂಡು ಬರ್ತಾ ಇರೋಂಥ ಸಂಸ್ಥೆ. ಈ ಸಂಸ್ಥೆನ ಹುಟ್ಟಾಕಿರುವಂಥ doctor C R Chandrashekar sir ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು. ಅವರಿಗೆ last month Hippocrates of India ಅನ್ನೋ ಪ್ರಶಸ್ತಿ ಬಂದಿದೆ. ಅದ್ರ ಬಗ್ಗೆ ಅವರೇನೇ ಮಾಹಿತಿ ನೀಡ್ತಾರೆ. ಏನೆಲ್ಲ ಮಾಹಿತಿ ನೀಡ್ತಾರೆ, ಯಾವ ವಿಷಯಕ್ಕೆ ಇವರಿಗೆ ಈ ಪ್ರಶಸ್ತಿ ಬಂದಿದೆ, ಅವ್ರನ್ನೇ ಕೇಳೋಣ ಬನ್ನಿ.
ಪ್ರತಿ ವರ್ಷ ಜುಲೈ ಒಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆ. ವೈದ್ಯರನ್ನು ನಾವು ದೇವರು ಅಂತ ಕರಿತೇವೆ. ಏಕೆಂತಂದರೆ ಜನಗಳ ಕಾಯಿಲೆಯನ್ನು ಗುಣ ಮಾಡಿ ಅವರ ಸಾವನ್ನು ಮುಂದೂಡ್ತಕ್ಕಂಥ ಕೆಲಸವನ್ನು ನಿಸ್ಪೃಹತೆಯಿಂದ ಮಾಡ್ತಾರೆ. Hippocrates Allopathy ವೈದ್ಯಶಾಸ್ತ್ರದ ಪತ್ರ ಪಿತಾಮಹ. ಇವತ್ತು ಕೂಡ ಎಲ್ಲ ವೈದ್ಯರು ಗ್ರ್ಯಾಜುಯೇಷನ್ ಆದಾಗ Hippocrates ಓತ್ ಶಪಥವನ್ನು ಮಾಡ್ತಾರೆ. ನಾವು ಪ್ರಾಮಾಣಿಕರಾಗಿರ್ತೇವೆ, ರೋಗಿಯ ಸೇವೆಯನ್ನು ಮಾಡುತ್ತೇವೆ, ರೋಗಿಯ ವೈಯಕ್ತಿಕ ವಿವರಗಳನ್ನು ಯಾರಿಗೂ ಕೊಡುವುದಿಲ್ಲ. ಈ ಥರ Hippocrates ಓತ್ ಇವತ್ತು ಕೂಡ ಇಡೀ ದೇಶದಲ್ಲಿ ಮತ್ತು ಅನೇಕ ದೇಶಗಳಲ್ಲಿ ವೈದ್ಯರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅವರ ಹೆಸರಿನಲ್ಲಿ, Hippocrates ವೈದ್ಯರ ಹೆಸರಿನಲ್ಲಿ ಟೈಮ್ಸ್ now ಅಂತಕ್ಕಂಥ ಟಿ ವಿ ಮಾಧ್ಯಮ, ಹಾಗೇ ಎಕನಾಮಿಕ್ಸ್ ಟೈಮ್ಸ್ ಪತ್ರಿಕೆ, ಈ ಗುಂಪಿನವರು ಇಪ್ಪತ್ತ ಎಂಟನೇ ತಾರೀಕು ಡೆಲ್ಲಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು. ಅದರಲ್ಲಿ ಏಳು ಜನ ವೈದ್ಯರಿಗೆ, ಸೀನಿಯರ್ ವೈದ್ಯರಿಗೆ Hippocrates ಅವಾರ್ಡನ್ನು ಕೊಟ್ಟರು. ಜೊತೆಗೆ ಇನ್ನು ನೂರ ಎಪ್ಪತ್ತೈದು ವೈದ್ಯರಿಗೆ ಅವರು ಒಳ್ಳೆಯ ಕೆಲಸ ಮಾಡಿದ ಅಂಥೇಳಿ ವಿವಿಧ ಪ್ರಶಸ್ತಿಗಳನ್ನು ಕೊಟ್ಟರು. ಇಡೀ ದಿವಸ ಕಾರ್ಯಕ್ರಮ ನವದೆಹಲಿಯಲ್ಲಾಯಿತು. ಪಂಜಾಬಿನ ಗವರ್ನರ್ ಅವರು ಉದ್ಘಾಟನೆ ಮಾಡಿದರು. ಹಾಗೆ ಹಿಂದಿನ ರಾಜ್ಯಸಭಾ ಸದಸ್ಯೆ, ಲೋಕಸಭಾ ಸದಸ್ಯೆ, ಪ್ರಖ್ಯಾತ ಸಿನಿಮಾ ತಾರೆ ಜಯಪ್ರದ ಅವರು ಕೂಡ ಅತಿಥಿಯಾಗಿ ಬಂದಿದ್ದರು. ಆ ಏಳು ಜನ ವೈದ್ಯರಲ್ಲಿ ನನಗೂ Hippocrates ಅವಾರ್ಡನ್ನ ಕೊಟ್ಟಿದ್ದಾರೆ. ಅಂದರೆ ಇದು ಜೀವಮಾನ ಸಾಧನೆ. ಐವತ್ತು ಐವತ್ತೆರಡು ವರ್ಷಗಳಲ್ಲಿ ನಾನು ಮನೋವೈದ್ಯಕೀಯದಲ್ಲಿ ಮಾಡಿರ್ತಕ್ಕಂಥ ಕೆಲಸವನ್ನು ಗುರುತಿಸಿ, ಹಾಗೆ ಬೇರೆ ಬೇರೆ ನಮ್ಮ ಡಾಕ್ಟರ್ ಬಿ ಎನ್ ಗಂಗಾಧರ್ ಅವರು ಕೂಡ ನಿಮ್ಮ ಡೈರೆಕ್ಟರಾಗಿ ನ್ಯಾಷನಲ್ ಹೆಲ್ತ್ ಕಮಿಷನ್ ಇದ್ದಾರೆ. ಅವರಿಗೆ ಹಾಗೆ ಇನ್ನು ಐದು ಜನಕ್ಕೆ ಇಡೀ ಭಾರತದಲ್ಲಿ ಆಯ್ಕೆ ಮಾಡಿ ಏಳು ಜನ ಹಿರಿಯ ವೈದ್ಯರಿಗೆ Hippocrates ಅವಾರ್ಡನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾನು ಅವರಿಗೆ ಋಣಿಯಾಗಿದ್ದೇನೆ. ಹಾಗೆ ವೈದ್ಯರು ಸೇವಾ ಮನೋಭಾವದಿಂದ ಕೆಲಸ ಮಾಡಲಿ ಅನ್ನೋ ದೃಷ್ಟಿ. ಹಾಗೆ ನಿಮಗೆ ಗೊತ್ತಿರಬೇಕು, ಈ ವೈದ್ಯ ದಿನಾಚರಣೆ ಜುಲೈ ಒಂದಕ್ಕೆ ಯಾಕೆ ನಾವು ಮಾಡ್ತೀವಿ ಅಂತ.
ಡಾಕ್ಟರ್ ಬಿ ಸಿ ರಾಯ್ ಇವರು ಬಂಗಾಳದ ಮುಖ್ಯಮಂತ್ರಿ ಆಗಿದ್ದರು ಬಿ ಸಿ ರಾಯ್. ಹಾಗೆ ಭಾರತ ರತ್ನ ಅವಾರ್ಡ್ ಸಿಕ್ಕಿತ್ತು ಅವರಿಗೆ. ಹಾಗೆ ಅವರು ಮಹಾತ್ಮ ಗಾಂಧಿ ಅವರ ಆಪ್ತ ವೈದ್ಯರು ಕೂಡ ಆಗಿದ್ದರು. ಸೊ ಅವರ ಹೆಸರಿನಲ್ಲಿ ಅವರ ಸೇವೆ ಅನನ್ಯ ಅಂತ ವೈದ್ಯರು ಸಿಗೋದಿಲ್ಲ. ಚೀಫ್ ಮಿನಿಸ್ಟರ್ ಆಗಿದ್ದರೂ ಕೂಡ ಪ್ರತಿ ದಿವಸ ಒಂದು ಗಂಟೆ ಕಾಲ ಉಚಿತವಾಗಿ ರೋಗಿಗಳನ್ನು ತಮ್ಮ ಚೇಂಬರ್ನಲ್ಲಿ ನೋಡೋರು. ಹಾಗಾಗಿ ಅನೇಕ ರಾಜ್ಯಗಳಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹಾಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಡಾಕ್ಟರ್ ಬಿ ಸಿ ರಾಯ್ ಅವರ ಹೆಸರಿನಲ್ಲಿ ವೈದ್ಯ ದಿನಾಚರಣೆ ಮಾಡ್ತಕ್ಕಂಥದ್ದು. ಹಾಗೆ ಆ ದಿವಸ ಆಯಾ ಜಿಲ್ಲೆಯ ಆಯಾ ರಾಜ್ಯದ ವೈದ್ಯರುಗಳನ್ನು ಆಯ್ಕೆ ಮಾಡಿ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು, ಸಮಾಜದ ಪರವಾಗಿ ಧನ್ಯವಾದ ಹೇಳ್ತಕ್ಕಂಥದ್ದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ನನಗೆ ಸಾವ ತೊಂಬತ್ತೆರಡನೇ ಇಸ್ವಿನಲ್ಲೇ B C Roy award Bengaluru I M A ವತಿಯಿಂದ ನನಗೆ ಸಿಕ್ಕಿತ್ತು ತೊಂಬತ್ತೆರಡರಲ್ಲೇ. ಈಗ ಪುನಃ ಈ ವರ್ಷದಲ್ಲಿ ಟೈಮ್ಸ್ now ಗ್ರೂಪಿಂದ Hippocrates ಅವಾರ್ಡ್ ಸಿಕ್ಕಿರ್ತಕ್ಕಂಥದ್ದು ನನ್ನ ಭಾಗ್ಯ.
Thank you sir.